ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಾನು ನಿಮಗೆ ಗುರು ಪುಷ್ಯಾಮೃತ ಯೋಗದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, ಶುಭ ಕಾರ್ಯಗಳು ಏನೆಲ್ಲ ವಸ್ತುಗಳನ್ನ ಖರೀದಿ ಮಾಡ್ಬೋದು ಅಂತೇಳಿ. ಹಾಗಾಗಿ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ರಾತ್ರಿ ಹನ್ನೆರಡು ಗಂಟೆ ಎಂಟು ನಿಮಿಷದವರೆಗೂ ನಮಗೆ ಅದು ಶುಭ ಲಬ್ ಶುಭ ಲಗ್ನವೇ ಆಗಿರುತ್ತದೆ. ಅಂದರೆ ಪೂರ್ತಿ ದಿವಸ ಒಳ್ಳೆಯ ಸಮಯವಾಗಿರುತ್ತದೆ. ಅದರಲ್ಲೂ ಕೂಡ ನಾವು ಒಂದು ನಿರ್ದಿಷ್ಟವಾದ ಸಮಯದಲ್ಲಿ, ಅಂದರೆ ಶುಭ ಲಗ್ನ ಮತ್ತು ಅಭಿಜಿನ್ ಮುಹೂರ್ತದಲ್ಲಿ ನಾವು ಒಂದು ಅದನ್ನು ಆಧರಿಸಿ ಕೆಲವೊಂದು ವಸ್ತುಗಳು ತೆಗೆದುಕೊಳ್ಳೋದ್ರಿಂದ ನಮಗೆ ಇನ್ನೂ ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಅದರ ಸಮಯ ಅಂತ ಬಂದಾಗ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹನ್ನೊಂದು ಗಂಟೆ ಹದಿನೈದು ನಿಮಿಷದವರೆಗೂ ತುಂಬ ಒಳ್ಳೆಯ ಸಮಯವಿದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಖರೀದಿ ಮಾಡ್ಬೋದು, ಚಿನ್ನ ಬೆಳ್ಳಿ ಏನೆಲ್ಲ ತೆಗೆದುಕೊಳ್ತೀರೋ ಹಾಗೆ. ಆಮೇಲೆ ಮಧ್ಯಾಹ್ನ ಅಂತ ಬಂದಾಗ ಹನ್ನೆರಡು ಗಂಟೆ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷವಾಗಿರುತ್ತದೆ. ಅದರ ನಂತರದ ಸಮಯ ಸಂಜೆ ಸಮಯ ಅಂತ ಬಂದಾಗ ರ ಒಂದು ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷವಾಗಿರುತ್ತದೆ. ಮತ್ತು ರಾತ್ರಿ ಸಮಯ ಅಂತ ಬಂದಾಗ ಏಳುವರೆಯಿಂದ ಒಂಬತ್ತು ಗಂಟೆ ತುಂಬ ಶುಭ ಸಮಯವಿರುತ್ತದೆ. ಈ ಇಷ್ಟು ಸಮಯಗಳಲ್ಲಿ ನೀವು ಏನಾದರೂ ಒಂದು ಹೊಸ ಖರೀದಿ ಮಾಡೋದಾಗಿರ್ಬೋದು ಅಥವಾ ವಾ ಒಂದು ಏನಾದ್ರೂ ಹೊಸ ಶುಭ ಕಾರ್ಯಗಳನ್ನು ನೀವು ಪ್ರಾರಂಭ ಮಾಡೋದಾದರೆ ಮಾಡ್ಬೋದು.